Business ಮಾಡಬೇಕು ಅಂದ್ಕೊಂಡ್ವಿ, ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಇನ್ವೆಸ್ಟ್ಮೆಂಟ್ ಮಾಡುವಾಗ ಒಂದಷ್ಟು ಕೇರ್ನ ತಗೊಂಡ್ವಿ, ಎಚ್ಚರಿಕೆಯಿಂದ ಇದ್ವಿ, ನಂಬಿಕೆ ಇತ್ತು, ರೈಟಿಂಗಲ್ಲಿತ್ತು, ಡಾಕ್ಯುಮೆಂಟ್ ಆಗಿತ್ತು, ಎಲ್ಲವೂ ಇತ್ತು, ಆದರೂ ಮೋಸ ಆಯಿತು. ಈ ಪರಿಸ್ಥಿತಿ ಸುಮಾರು ಜನ ಫೇಸ್ ಮಾಡಿರ್ತೀರಿ. ಡಾಕ್ಯುಮೆಂಟ್ಸ್ ಇದ್ರೂ ಹೇಗೆ ಮೋಸ ಹೋಗೋದಿಕ್ಕೆ ಸಾಧ್ಯ? ಸರಿ ಆಯಿತು, ಕೋರ್ಟಲ್ಲಿ ಫೈಟ್ ಮಾಡ್ಬೋದಾ? ಏನಾಗುತ್ತಲ್ಲ ಹೋದರೆ? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಿವೇರ್ ಇನ್ ಬಿಸ್ನೆಸ್ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾತುಕತೆ ಆಯಿತು, ನಂಬಿಕಸ್ತರ ಹತ್ರನೇ ವ್ಯವಹಾರ ಮಾಡಿದ್ದು, ವಿಶ್ವಾಸ ಬೇರೆ ವ್ಯವಹಾರ ಬೇರೆ. ಸೊ ಡಾಕ್ಯುಮೆಂಟ್ ಆಯಿತು, ರೈಟಿಂಗಲ್ಲಿದೆ, ಇಬ್ಬರ ಹತ್ರನೂ ಡಾಕ್ಯುಮೆಂಟ್ಸ್ ಇದೆ, ಸ್ಟಿಲ್ ಮೋಸ ಆಗುತ್ತೆ. ಆವಾಗ ಲಾಸ್ಟ್ ಆಪ್ಷನು ಕೋರ್ಟಿಗೆ ಹೋಗಿ ಹೋರಾಡೋಣ ಅಂತ. Because ನಾನು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಲಯಬಿಲಿಟಿ ಇರುತ್ತೆ, ಕೋರ್ಟಿಗೆ ಹೋಗ್ತೀನಿ. ಆ ಡಾಕ್ಯುಮೆಂಟ್ ಕೋರ್ಟಲ್ಲಿ ಸಪೋರ್ಟ್ ಆಗುತ್ತಾ, ನನಗೆ ನ್ಯಾಯ ಸಿಗುತ್ತಾ, ನನ್ನ ಇನ್ವೆಸ್ಟ್ಮೆಂಟ್ ವಾಪಸ್ ಬರುತ್ತಾ, ಅಥವಾ ಈ ಕೇಸ್ ರಿಸಾಲ್ವ್ ಆಗುತ್ತಾ, ಪ್ರಾಪರ್ಟಿ ನನ್ನ ಪೊಸಿಷನ್ ಸಿಗುತ್ತಾ, <laughs> ಇಷ್ಟೆಲ್ಲ ಬರುತ್ತೆ.
ಇದೆಲ್ಲ ಕೋರ್ಟ್ ಹೇಳಬೇಕು.
ಬಟ್ ಡಾಕ್ಯುಮೆಂಟ್ ಇದ್ದ ಮಾತ್ರಕ್ಕೆ ಎಲ್ಲ ಸರಿ ಇರುತ್ತಾ?
ಬಿವೇರ್. ಮತ್ತೆ ಇಲ್ಲಿ ನಾ ಇಲ್ಲಿವರೆಗೆ ಮಾತಾಡಿರೋದೆಲ್ಲ ಹಂತ ಹಂತವಾಗಿ ಬಿವೇರ್. ಅನ್ನೋನ್ ಪರ್ಸನ್ಸ್ ಜೊತೆ ಟ್ರಾನ್ಸಾಕ್ಷನ್ ಮಾಡಬೇಡಿ. ಅವ್ರು ಎಷ್ಟೇ ಚೆನ್ನಾಗಿ ಆಫರ್ ಕೊಟ್ರು ಮಾಡಬೇಡಿ. ಯಾರಾದರೂ ಒಬ್ಬರು ರೆಫರೆನ್ಸಲ್ಲಿ ಮಾಡಿ.
ಓಕೆ.
ಒಬ್ಬರು ನಂಬಿಕಸ್ಥರು ಅಥವಾ ಆ ಡೀಲನ್ನು ಹಿಡಿದಿಟ್ಟುಕೊಳ್ಳುವಂಥ ನಮ್ಮ ಜೊತೆ ಒಂದು ಪವರ್ಫುಲ್ ವ್ಯಕ್ತಿ ಇರಬೇಕು. ಅದು ಅಡ್ವೊಕೇಟ್ ಆಗಿರ್ಬೋದು, ಆಡಿಟರ್ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಒಂದು ಪ್ರೊಫೆಷ್ನಲ್ ಆಗಿರ್ಬೋದು, ಒಂದು ಅಮೆಚೂರ್ ಆಗಿರ್ಬೋದು. ಆದರೆ ಒಬ್ಬರ ಮುಖಾಂತರ ಮಾಡೋದು ತುಂಬ ಸೇಫ್. ಇದು ಭಾಗ ಒಂದು. ಟ್ರಾನ್ಸಾಕ್ಷನ್ಗೆ ಎಂಟ್ರ್ ಆದ್ವಿ, ಟರ್ಮ್ಸ್ ಒಪ್ಕೊಂಡ್ವಿ, ಎಲ್ಲ ಆಯಿತು. ಅದಾದಮೇಲೂ ಕೂಡ ಸಮಸ್ಯೆಗಳು ಬರುತ್ತೆ. ಒಬ್ಬರು ಒಳ್ಳೆ ಪ್ರೊಫೆಷ್ನಲ್ ಅಡ್ವೊಕೇಟ್ ಅಗ್ರಿಮೆಂಟ್ ಎಲ್ಲ ಹಾಕ್ಕೊಟ್ರು. ಆದರೆ ಇದು ಹ್ಯೂಮನ್ ಮೈಂಡ್, ಮನಸ್ಥಿತಿ, ಪರಿಸ್ಥಿತಿ. ಸೊ ಹ್ಯೂಮನ್ ಮೈಂಡ್ ಚಂಚಲ, ಪರಿಸ್ಥಿತಿಗಳು ಚಂಚಲ. ಇವತ್ತಿರುವ ಪರಿಸ್ಥಿತಿ ನಾಳೆ ಇರಲ್ಲಪ್ಪ.
ಹೌದು.
ಸೊ ಅವರಿಗೆ ಪ್ರಯಾರಿಟೀಸು ಸೆಲ್ಲರ್ಗೂ ಚೇಂಜ್ ಆಗುತ್ತೆ, ಬೈಯರ್ಗೂ ಚೇಂಜ್ ಆಗುತ್ತೆ. ಅಂತಹ ಒಂದು ಕೇಸ್ ಹಿಸ್ಟ್ರಿ ನಿಮ್ಮ ಜೊತೆ, ನಮಗೆ ಆಗಿರುವಂಥ ಒಂದು ಕೇಸ್ ಹಿಸ್ಟ್ರಿ ನಿಮ್ಮ ಜೊತೆ ಹಂಚ್ಕೋತೀವಿ. ಯಾರು ಯಾವತ್ತು ದಾಖಲಾತಿ ಕೊಟ್ಟು ಕೇಳಿದ್ರು ನಾನು ಕೊಡ್ತೀನಿ ಅದ್ರ ಬಗ್ಗೆ. ಒಂದು ಪರ್ಟಿಕ್ಯುಲರ್ ಕೇಸು, ಒಂದು 2018 ಏನೋ ಹೀಗೆ ಒಂದು ಟ್ರಾನ್ಸಾಕ್ಷನ್ ಆಯಿತು. ಯಾರೋ ಒಬ್ಬರು ಬಂದರು, ಕರ್ಕೊಂಡು ಬಂದರು, ಬ್ರೋಕರ್ ಕರ್ಕೊಂಡ್ಬಂದರು. ಇವ್ರ ಹತ್ರ ಒಂದು ಸ್ವಲ್ಪ ಸೈಟ್ಸ್ ಇದೆ, ಅವ್ರ ಕೈಲಿ ಮಾರ್ಲಿಕ್ಕೆ ಆಗ್ತಾ ಇಲ್ಲ, ನೀವು ಮಾರಬಹುದಾ? ನಾವು ಮಾರ್ಕೆಟಿಂಗಲ್ಲೂ ಇದ್ವಿ, ಬೈ ಮಾಡ್ತೀವಿ, ಸೇಲ್ ಮಾಡ್ತೀವಿ, ನಮ್ಮ ವೃತ್ತಿ ಅದು, ಒಪ್ಕೊಂಡ್ವಿ. ರೇಟ್ ಆಯಿತು. ಅವ್ರಿಗೆ ಎಷ್ಟು ಅಡ್ವಾನ್ಸ್ ಕೊಡಬೇಕು? 2 ಹಂತದಲ್ಲಿ ಅಡ್ವಾನ್ಸ್ ಕೊಡೋಣ ಅಂತಾಯಿತು. ಮಿಕ್ಕಿದ್ದೆಲ್ಲ ನೀವು ಡೆವಲಪ್ ಮಾಡಿ ಕೊಡಿ, ಇಂತಿಂಥ ಕ್ಲಿಯರೆನ್ಸ್ ತೊಗೊಂಬನ್ನಿ, ನಾವು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾ ಹೋಗ್ತೀವಿ, ಇಂತಿಷ್ಟು ದಿನಗಳ ಒಳಗಡೆ ನಾವು ಟ್ರಾನ್ಸಾಕ್ಷನ್ ಕ್ಲೋಸ್ ಮಾಡ್ತೀವಿ. ಒಪ್ಕೊಂಡ್ರು. ಅವರು ಒಪ್ಕೊಂಡ್ರು.
ಅವ್ರಿಗೆ ಅವರ ಕಂಡೀಷನ್ ಫುಲ್ಫಿಲ್ ಮಾಡೋಕ್ಕಾಗಲಿಲ್ಲ. ಇದಿಷ್ಟು ದಾಖಲಾತಿ ಆಯಿತು. ಅನ್ಫಾರ್ಚುನೇಟ್ಲಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಆಗಿರಲಿಲ್ಲ.
ಓಕೆ.
ಅಂದರೆ ನಮ್ಮಲ್ಲಿ ಸೇಲ್ ಅಗ್ರಿಮೆಂಟ್ ಮಾಡಬೇಕಾಗಿತ್ತು, ಸೇಲ್ ಅಗ್ರಿಮೆಂಟ್ ರಿಜಿಸ್ಟರ್ ಆಗಲಿಲ್ಲ. ಒಪ್ಕೊಂಡ್ವಿ, ಸುಮ್ಮನೆ ವಿತೌಟ್ ರಿಜಿಸ್ಟ್ರೇಷನ್ ಆಯಿತು. ಯಾಕೆ ರಿಜಿಸ್ಟರ್ ಮಾಡಲಿಲ್ಲ ಅಂದರೆ ನಮಗೊಂದು ಕಾರಣ ಇತ್ತು. ಅವರು RERA ಅಪ್ರೂವಲ್ ತೊಗೊಂಬಂದರೆ ಆಮೇಲೆ ಅಫಿಷಿಯಲ್ ಆಗಿ ರಿಜಿಸ್ಟರ್ ಮಾಡೋಣ ಅಂತ ಇತ್ತು.
ಓಕೆ.
ಸೊ RERA Clearance ತರಬೇಕು. RERA Clearance ಅವ್ರ ಕೈಲಿ ತಗೊಳ್ಲಿಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ. ಅವರು RERA ಕೇಳಿದಂಥ ಡಾಕ್ಯುಮೆಂಟ್ಸ್ನ ಅವ್ರು ಕೊಡ್ಲಿಕ್ಕಾಗಲಿಲ್ಲ, ಸಂದರ್ಭ ಸೂಟ್ ಆಗಲಿಲ್ಲ, ಅವರು ಸರಿಯಾಗಿ ಫಾಲೋ ಅಪ್ ಮಾಡಲಿಲ್ವೇನೋ, ಆಗಲಿಲ್ಲ. ಈ ಪ್ರೋಸೆಸ್ 2 ವರ್ಷ ಕಳೆದು ಬಿಡ್ತು. ನಾವು ಅದನ್ನೆಲ್ಲ ಹೋಗಿ ಹೆಲ್ಪ್ ಮಾಡಿ, ಯಾಕೆಂದರೆ ನಾವು ಅದರಲ್ಲಿ ಇನ್ವಾಲ್ವ್ ಆಗಿದ್ದಿದ್ದರಿಂದ ಅಷ್ಟೊತ್ತಿಗೆ ನಾವೊಂದು 50 ಲಕ್ಷನೋ ಏನೋ ಕೊಟ್ಬಿಟ್ಟಿದ್ವಿ.
ಓಕೆ.
ಅಲ್ಲ ಸಾರಿ, ಎಷ್ಟೋ ಒಂದಷ್ಟು ಕೊಟ್ಟಿದ್ವಿ. ಈಗ ಲ್ಯಾಪ್ಸಸ್ ಆಗೋಗಿದೆ. ವಿತೌಟ್ RERA ನಾವು ಮಾರಲ್ಲ ಅಂತ ಹೇಳಿದ್ದೀವಿ. 2 ವರ್ಷ ಆಯಿತು, 3 ವರ್ಷ ಆಯಿತು, ನಮ್ಮ ಕೈಲಿ ನಾವು ಮಾರಲಿಕ್ಕೆ ಮುಂದುವರಿಲೇ ಇಲ್ಲ. ಆದರೆ ಪ್ರೋಸೆಸ್ಸಲ್ಲಿ ನಾವು ಒಂದಷ್ಟು ಜನಕ್ಕೆ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಿಸಿದ್ವಿ, ಒಂದಷ್ಟು ಜನ ಅಡ್ವಾನ್ಸ್ಗಳಿಗೆ ರೆಡಿ ಇದ್ದರು. ನಮ್ಗೆ ತುಂಬ ಎಫರ್ಟ್ ಆಗಿತ್ತು ಆ ಪ್ರಾಜೆಕ್ಟ್ನ ಮಾರ್ಕೆಟ್ ಮಾಡಲಿಕ್ಕೆ. RERA ಬಂದ್ಬಿಡುತ್ತೆ, ಬರ್ತಾ ಇದ್ದಾಗ ನಾವು ಗೇರಪ್ ಆಗೋಣ ಅಂತ ಹೇಳಿ ಎಲ್ಲ ರೆಡಿ ಇದ್ವಿ, ತುಂಬ ಎಫರ್ಟ್ ಹಾಕಿದ್ವಿ. ಒನ್ ಫೈನ್ ಡೇ ಆಗಲಿಲ್ಲ, ರಿಯಾಲಿಟಿಗೆ ಬಂದ್ವಿ ಅವತ್ತು. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಟ್ರಾನ್ಸಾಕ್ಷನ್ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ದುಡ್ಡಿಲ್ಲ ಸರ್ ಇವಾಗ, ನೀವು ಕೊಟ್ಟಿದ್ದ ದುಡ್ಡು ಯಾವುದಕ್ಕೂ ಹಾಕ್ಬಿಟ್ಟಿದ್ದೀನಿ, ಡಾಕ್ಯುಮೆಂಟ್ ಇದಕ್ಕೆ ನೀವು ದುಡ್ಡು ಕೊಟ್ಟಿದ್ದೀರಿ, ಆ ದುಡ್ಡೆಲ್ಲ ನಾನು ಪ್ರಾಜೆಕ್ಟಿಗೆ ಹಾಕ್ಬಿಟ್ಟಿದ್ದೀನಿ, ಈಗ ನನ್ನ ಹತ್ರ ಬೇರೆ ದುಡ್ಡಿಲ್ಲ. ಸರಿ, ಹಾಗೆ ಮತ್ತೆ 2 ವರ್ಷ ಎಳೀತು. ಈ 2 ವರ್ಷಗಳಲ್ಲಿ ನಾನು ಒಂದು ಫೈನಲ್ ಇದಕ್ಕೆ ಬಂದ್ವಿ, ನಮಗೆ ಅಸಲು ವಾಪಸ್ ಕೊಡಿ, ನಿಮ್ಮ ಪರವಾಗಿ ನಾವು ತುಂಬ ಕೆಲಸ ಮಾಡಿದ್ದೀವಿ, ನಂಗೆ ಕೆಲಸದ ದುಡ್ಡು ಕೊಡಬೇಡಿ, ಆದರೆ ನಾನು ಇದನ್ನು ಬ್ಯಾಂಕಲ್ಲಿ ಇಟ್ಟಿದ್ದರೆ ನಂಗೆ ಒಂದು ರೇಟ್ ಬರ್ತಾಯಿತ್ತು, ಒಂದು ಇಂಟ್ರೆಸ್ಟ್ ಬರ್ತಾಯಿತ್ತು, ಅಥವಾ ನಾವು ಮಾರ್ಕೆಟಲ್ಲಿ ಎಲ್ಲಾದರೂ ಒಂದು ಕಡೆ ಇಟ್ಟಿದ್ದರೆ ನಂಗೆ ಒಂದಷ್ಟು ಇಂಟ್ರೆಸ್ಟ್ ಬರ್ತಾಯಿತ್ತು ಅಂತ ಹೇಳಿ ನಂಗೆ ಅಷ್ಟು ಇಂಟ್ರೆಸ್ಟನ್ನು ಎಕ್ಸ್ಟ್ರಾ ಕೊಡಿ as per terms of our agreement. Terms of the agreement ಅಂದರೆ ಒಂದು 18% ಇರುತ್ತೆ. ಅದರ ಪ್ರಕಾರ ನನಗೆ ಎಷ್ಟೋ ಬಂತು, ಅದರಲ್ಲೂ ಡಿಸ್ಕೌಂಟ್ ಮಾಡ್ಕೊಂಡ್ಬಿಟ್ಟು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಅವರು ಅಸಲು ವಾಪಸ್ ಕೊಡೋಷ್ಟು 1 ವರ್ಷ ಮಾಡಿದ್ರು.
ಓ.
ಅವ್ರು 3 ತಿಂಗಳಲ್ಲಿ ಕೊಡ್ತೀನಿ ಅಂತಂದವರು ಅದನ್ನ 1 ವರ್ಷ ಮಾಡಿದ್ರು. ಬಡ್ಡಿಗೆ ಒಂದು ಸಪ್ರೇಟ್ ಚೆಕ್ ಕೊಟ್ಟಿದ್ರು, ಆ ಚೆಕ್ ಪಾಸ್ ಆಗಲೇ ಇಲ್ಲ. ಕೇಳಿದ್ರೆ ಕೊಡಲಿಲ್ಲ, ಗಲಾಟೆ ಮಾಡಿದ್ರು, ಏನೇನೋ ಮಾಡಿದ್ರು, ನಮ್ಮ ಮೇಲೆ ನೋಟಿಸ್ ಕಳಿಸಿದ್ರು.
ಓ.
ನಾವು ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ನನ್ನ ಹೆಸರಲ್ಲಿ ಅಗ್ರಿಮೆಂಟ್ ಆಗಿದೆ, ನಮ್ಮ ಕಂಪನಿಗೆ ಅಗ್ರಿಮೆಂಟ್ ಆಗಿದೆ, ಯಾರೇ ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ರು ಪ್ಲೀಸ್ ಬಿ ಅವೇರ್, ಬಿವೇರ್ ಕೊಟ್ವಿ. ಆ ಕೊಟ್ಟಿದ್ದ ನೋಟಿಸ್ಗೆ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಕ್ಕೆ ಅವ್ರು ನಮ್ಗೊಂದು ನೋಟಿಸ್ ಕಳಿಸಿದ್ರು, ನಾವು ಅದಕ್ಕೆ ಉತ್ತರ ಹೇಳಿದ್ವಿ. ಅದಾದ್ಮೇಲೆ ಅವ್ರು ನಿಲ್ಸಿದ್ರು. ನಮಗೆ ನ್ಯೂಸೆನ್ಸ್ ವ್ಯಾಲ್ಯೂ ಇವತ್ತು ನಾವು ಲೀಗಲಿ ಕ್ಲೈಮ್ ಮಾಡ್ತಾ ಇದ್ದೀವಿ ಅವ್ರ ಮೇಲೆ.
Okay, it is still on.
ಹಾಂ, ನಾವು we were not mature enough to understand a document.
ನೀವೆಲ್ಲ ರೆಡಿ ಮಾಡ್ಕೊಂಡು ಬನ್ನಿ, ನಾವು ನಿಮ್ಮ ಜೊತೆ ಅಗ್ರಿಮೆಂಟ್ ಎಂಟರ್ ಆಗ್ತೀವಿ ಅಂತ ಹೇಳ್ಬೋದಾಗಿತ್ತು. ನಮಗೆ ಬಿಸ್ನೆಸ್ ತೆಗೆದುಕೊಳ್ಳುವ ಆತ್ರ ಬೇಗ ಎಂಟರ್ ಆಗಿಬಿಟ್ವಿ, ಕೆಲವು ಕಾಂಪ್ರಮೈಸಸ್ ಆಗಿಬಿಟ್ವಿ.
ಓಕೆ.
ಬಹುಶಃ ನಾವು ನೀವೆಲ್ಲ ರೆಡಿ ಮಾಡ್ಕೊಂಡು ಬನ್ನಿ, ನಾವು ತಗೋತೀವಿ ಎಂದಿದ್ದಿದ್ರೆ ಅವ್ರು ರೆಡಿ ಮಾಡ್ಕೊಂಡು ಬಂದಿರೋರು. ಅದಕ್ಕೆ ಮುಂಚೆನೇ ನಾವು ಒಪ್ಕೊಂಡ್ಬಿಟ್ವಿ, ದುಡ್ಡು ಕೊಟ್ಬಿಟ್ವಿ, ಅಗ್ರಿಮೆಂಟು ಎಂಟರ್ ಆಗ್ಬಿಟ್ವಿ. ರಿಜಿಸ್ಟರ್ಡ್ ಅಗ್ರಿಮೆಂಟ್ ಆಗಿದ್ದಿದ್ರೆ ನಂಗೊಂದು ಎಡ್ಜ್ ಇರ್ತಾ ಇತ್ತು. ಅವತ್ತು ನನಗೆ ರಿಜಿಸ್ಟರ್ಡ್ ಅಗ್ರಿಮೆಂಟಿನ ಕಾಸ್ಟು 20,000 ರೂಪಾಯಿ ಅಷ್ಟೆ. ಅದಾಗಿದ್ದಿದ್ರೆ ನನಗೆ ಕೋರ್ಟ್ ಫೀಸು ಮಿಕ್ಕಿದೆಲ್ಲ ಕಡಿಮೆ ಆಗ್ತಾಯಿತ್ತು. ನನ್ನ ಫಸ್ಟ್ ರೈಟ್ ಆಫ್ ಕ್ಲೈಮ್ ಇರ್ತಾ ಇತ್ತು. ಯಾರೋ ಫರ್ದರ್ ಬೈಯರ್ಸ್ ಆ ಪ್ರಾಪರ್ಟಿ ಮಾರಿದ್ರು, ಆ ಪ್ರಾಪರ್ಟಿ ಮಾರುವಾಗ ಫಸ್ಟ್ ಬೈಯರ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಎನ್ಕಂಬ್ರೆನ್ಸ್ ನೋಡಿರೋರು. ನೋಡಿಬಿಟ್ಟು ಆಮೇಲೆ ನಮಗೆ ಇದ್ರ ಎನ್ಕಂಬ್ರೆನ್ಸ್ ಕ್ಯಾನ್ಸಲ್ ಮಾಡಿಸ್ಕೊಂಬನ್ನಿ, ಆಮೇಲೆ ನಿಮ್ಮ ಹತ್ರ ತಗೋತೀವಿ ಅಂತ ಹೇಳಿರೋರು. ಸೊ ನನ್ನ ಹಣ ನಮಗೆ ರಿಕವರಿ ಆಗಿರೋದು, ಇನ್ಕ್ಲೂಡಿಂಗ್ ನಮಗೇನು ಬ್ಯಾಲೆನ್ಸ್ ಪೇಮೆಂಟ್ಸ್ ಬರಬೇಕಾಗಿತ್ತು, ಪ್ಲಸ್ ಇಂಟ್ರೆಸ್ಟು ಪೆನಾಲ್ಟೀಸ್ ಎಲ್ಲ ಸೇರಿ ಸಿಗ್ತಾ ಇತ್ತು. We were negligent to enter into an agreement, negligent enter into a registered agreement. ಸಾಧಾರಣದ agreement ಮಾಡಿದ್ವಿ, ಒಂದು 500 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಕೊಟ್ಟು ಅಗ್ರಿಮೆಂಟ್ ಮಾಡಿದ್ವಿ. ನಮ್ಮ ಪ್ರಿಸಂಪ್ಷನ್ನು ಅವರೆಲ್ಲ ಕ್ಲಿಯರೆನ್ಸ್ ತೊಗೊಂಬರ್ಲಿ, ಒಂದ್ಸಲ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂತ. We were wrong there. ಒಂದು ಕೇಸ್ ಹಿಸ್ಟ್ರಿ, ನಾವೆಷ್ಟೇ ಕೇರ್ಫುಲ್ ಆಗಿದ್ರು, ಇಂಟೆಲಿಜೆಂಟ್ ಆಗಿದ್ರು, ಎಕ್ಸ್ಪೀರಿಯನ್ಸ್ ಆಗಿದ್ರು, ಆ ಥರಕ್ಕೆ ಒಂದು ಬಿಸ್ನೆಸ್ಗೆ ಜಂಪ್ ಆಗ್ತೀವಿ. ನಾವು ಸಾಧಾರಣ ಅಡ್ವೊಕೇಟ್ಗಳನ್ನು, ಪ್ರೊಫೆಷ್ನಲ್ಸ್ನ ಕನ್ಸಲ್ಟ್ ಮಾಡದೆ ತುಂಬ ಎಮೋಷ್ನಲ್ ಡಿಸಿಷನ್ಸ್ ತೊಗೊಂಡ್ಬಿಡ್ತೀವಿ. ಇಲ್ಲಿ ಪ್ರೊಫೆಷ್ನಲ್ಸ್ are most needed, ಅದರಲ್ಲಿ ಅಡ್ವೊಕೇಟ್ಸ್ are most needed. ಅದರಲ್ಲೂ ನಿಮ್ಮ ಹತ್ತಿರದ ಅಡ್ವೊಕೇಟು, ನಿಮ್ಮನ್ನು ಮಿಸ್ಗೈಡ್ ಮಾಡದೇ ಇರುವಂತಹ ಅಡ್ವೊಕೇಟ್. ಈಗ ನಾನು ಪರ್ಟಿಕ್ಯುಲರ್ಲಿ ನನಗೆ 2 ಅಥವಾ 3 ಜನ ಮಾತ್ರ ಅಡ್ವೊಕೇಟ್ ಇದ್ದಾರೆ. ಅವ್ರು ಹೇಳುವವರೆಗೆ ನಾನು 1 ರೂಪಾಯಿಯೂ ಕೊಡಲ್ಲ, ಅಥವಾ ಕೊಟ್ಟಿದ್ದ ದುಡ್ಡು ನಾನು ಬರಲ್ಲ ಅಂತ ತಿಳ್ಕೊಂಡು ಕೊಟ್ಟಿರ್ತೀನಿ. ಆದರೆ ದೊಡ್ಡ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಅವ್ರು ಹೇಳಿದ್ರೆ ಮಾತ್ರ ಕೊಡ್ತೀನಿ, ಇಲ್ಲದಿದ್ರೆ ಕೊಡಲ್ಲ. ಅವ್ರ ಹತ್ರ ಕ್ಲಿಯರೆನ್ಸ್ ತೊಗೊಂಬನ್ನಿ, ಅವ್ರು ಹೇಳಿದ್ರೆ ನಾನು ಪೇಮೆಂಟ್ ಕೊಡ್ತೀನಿ. ಇಲ್ಲಿ ಒಂದು 2-3 ಕೇಸುಗಳಲ್ಲಿ ನಾನು ನೋಡಿರುವಂಥದ್ದು, ಸಾಧಾರಣ ನನ್ನಂಥವ್ರು ಶುರುವಿನಲ್ಲಿ ಎಡವೋದೆಲ್ಲಿ ಅಂತಂದರೆ, ಒಂದು ಅಡ್ವೊಕೇಟ್ ಫೀಸ್ ಕೇಳ್ತೀವಿ, ಕೇಳೋಕ್ಕೆ ಸಂಕೋಚ ಬಿದ್ದು ಬಿಡ್ತೀವಿ, ಫಸ್ಟು ಭಯ ಬಿದ್ದು ಬಿಡ್ತೀವಿ, ಸಂಕೋಚ ಬಿದ್ದು ಬಿಡ್ತೀವಿ. ಒಂದು ಅಡ್ವೊಕೇಟ್ ಫೀಸು ಒಂದು 2,000 ರೂಪಾಯಿ ಅಂತಂದ್ಬಿಟ್ರು, ಸಾರಿ 2,000 ರೂಪಾಯಿ ಒಂದು ಡಾಕ್ಯುಮೆಂಟ್ ಅಷ್ಟೇ, 1,000 ರೂಪಾಯಿ ಕೊಡ್ತೀನಿ ಅಂತ ಕನ್ಸೆಷನ್ಗೆ ಬಂದ್ಬಿಡ್ತೀವಿ. ಪ್ರಾಪರ್ಟಿ ತಗೊಳ್ಳುವಾಗ 1 ಕೋಟಿ ರೂಪಾಯಿ ತಗೋತೀವಿ, ಅಥವಾ 1 ಕೋಟಿ ರೂಪಾಯಿ ಪ್ರಾಪರ್ಟಿ ಆಗುತ್ತೆ, ಅದಕ್ಕೊಂದು ಸೀರಿಯಸ್ ಆಗಿ ಇನ್ಶೂರೆನ್ಸ್ ಬೇಡವಾ, ಒಂದು ಪ್ರೊಫೆಷ್ನಲ್ ಸಪೋರ್ಟ್ ಬೇಡವಾ? ಹಾಗಾಗಿ ಒಳ್ಳೆ ಪ್ರೊಫೆಷ್ನಲ್ಸ್ ಹತ್ರ ಹೋಗಿ ಒಳ್ಳೆ ಫೀಸ್ ಕೊಡಿ. ಅವ್ರನ್ನ ಕ್ಯಾಶುಯಲ್ ಫೀಸ್ ಕೊಟ್ಟರೆ ಅವ್ರು ನಿಮಗೆ ಕ್ಯಾಶುಯಲ್ ಆಗಿ ಮಾಡಿ ಕೊಡ್ತಾರೆ. ಒಳ್ಳೆ ಫೀಸ್ ಕೊಡಿ, ಯಾವಾಗಲೂ ಒಳ್ಳೆ ಡಾಕ್ಯುಮೆಂಟ್ ಮಾಡಿ ಕೊಡ್ತಾರೆ. ನಾಳೆ ಅವ್ರ ಹತ್ರ ವಾಪಸ್ ಹೋಗಿ ಕೇಳ್ಬೋದು. ಇದ್ದಿದ್ರಲ್ಲಿ ಒಳ್ಳೆ ಅಡ್ವೊಕೇಟ್ಸು. ಈ ಎಲ್ಲ ಚರ್ಚೆಗಳನ್ನು ನಾನೇನು ಕೇರ್ ತಗೋಬೇಕು, ನನ್ನ ಪರವಾಗಿ ಅವ್ರು ಕೇರ್ ತಗೊಂಡಿರ್ತಾರೆ.
ಅಬ್ಸಲ್ಯೂಟ್ಲಿ, ಹೌದು.
ಈಗ ನಾನು ಇಷ್ಟು ವರ್ಷಗಳ ಅಡ್ವೊಕೇಟ್ ಜೊತೆ ಡೀಲ್ ಮಾಡಿದ್ದೀನಿ. ಕೆಲವು ಅಡ್ವೊಕೇಟುಗಳು ನಾನು ಏನು ಪೇಪರ್ ತಂದು ಕೊಡ್ತೀನಿ ಅದ್ರ ಮೇಲೆ ಒಪಿನಿಯನ್ ಕೊಡ್ತಾರೆ. ಕೆಲವರು ಬಲವಂತವಾಗಿ ಇಂತಿಂಥ ಪೇಪರ್ ತನ್ನಿ ಅಂತಾರೆ, ಅದರ ಮೇಲೆ ಒಪಿನಿಯನ್ ಕೊಡ್ತಾರೆ. ಅದರಲ್ಲಿ ಹೇಳ್ತಾರೆ ಇದರಲ್ಲಿ ಇಷ್ಟು ರಿಸ್ಕ್ ಇದೆ, ನೀವು ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಇದೆಯಾ ಕೇಳ್ತಾರೆ. ಅವಾಗ ನನಗೆ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ದಾಖಲಾತಿ ರೆಡಿ ಮಾಡಿ ಕೊಡ್ತಾರೆ. ನನಗೆ ಬೇಡ ಈ ರಿಸ್ಕು ಅಂತಂದರೆ ಬಿಟ್ಬಿಡಿ ಅಂತಾರೆ. ನಾವೇನು ಮಾಡ್ತೀವಿ, ಅವರ ಥಾಟ್ ಪ್ರೊಸೆಸ್ಸಿನ ಟೈಮ್ ತೊಗೊಂಡಿದ್ದೀವಿ, ಅವ್ರ ಅಡ್ವೈಸ್ ತೊಗೊಂಡಿದ್ದೀವಿ, ಆದರೆ ಅವ್ರಿಗೆ ಪೇಮೆಂಟ್ ಕೊಡೋದ್ರಲ್ಲಿ ಹಿಂದೆ ಹಾಕ್ಬಿಟ್ಟು ಹೆಂಗೂ ಪ್ರಾಪರ್ಟಿ ಆಗಿಲ್ಲಲ್ಲ, ಅವ್ರಿಗೆ ಯಾಕೆ ದುಡ್ಡು ಕೊಡಬೇಕು?
ತುಂಬ ಇಂಪಾರ್ಟೆಂಟ್ ವಿಷಯ. ನೀವು
ಈಗ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಡಾಕ್ಟ್ರ್ ಹತ್ರ ಹೋದ ತಕ್ಷಣ ನನಗೆ ರೋಗ ಇದ್ದರೆ ಮಾತ್ರ ಅವರು ಫೀಸ್ ಕೊಡಬೇಕಾ?
ಹೋಗಿದ್ದಕ್ಕೆ ಕೊಡಬೇಕು.
ನಾನು ಈಗ ಡಾಕ್ಟರ್ ಹತ್ರ ಹೋಗಿದ್ದು ನನಗೆ ರೋಗ ಇರಲಿ ಇಲ್ಲದೆ ಹೋಗಲಿ ನನ್ನನ್ನು ಡಯಾಗ್ನೈಸ್ ಮಾಡ್ತಾ ಇದ್ದಾರೆ. ಅಥವಾ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗ್ತೀನಿ, ನನಗೆ ಅದರಲ್ಲಿ ರೋಗ ಇರಲಿ, ಡಯಾಬಿಟಿಕ್ ಇರಲಿ, ಇನ್ನೊಂದಿರಲಿ, ಅದಿದ್ದರೆ ಮಾತ್ರ ನಾನು ಡಯಾಗ್ನೋಸ್ಟಿಕ್ ಫೀಸ್ ಕೊಡ್ತೀನಿ ಅಂತ ಅಲ್ಲ. ಸೊ ಯಾವುದೇ ಪ್ರೊಫೆಷ್ನಲ್ ಹತ್ರ ಹೋದಾಗ ದಯವಿಟ್ಟು ಅವರ ಫೀಸನ್ನು ಕೊಡಿ. ಅವರು ಒಪಿನಿಯನ್ಗೊಂದು ಫೀಸ್ ಇದೆ, ಅವರ ಎಕ್ಸ್ಪೀರಿಯನ್ಸ್ಗೊಂದು ಫೀಸ್ ಇದೆ, ಅವ್ರಿಗೆ ಮಾಡುವ ಕೆಲಸಕ್ಕೆ ಒಂದು ಫೀಸ್ ಇದೆ. ಗೌರವದಲ್ಲಿ ಕೊಟ್ಟರೆ ಈ ಥರದ ಪ್ರಾಬ್ಲಮ್ಸ್ ಬರಲ್ಲ. ಬಂದ್ರೂ ಮಿನಿಮೈಸ್ಡ್ ಪ್ರಾಬ್ಲಮ್ಸ್ ಬರುತ್ತೆ. ಕೇರ್ಲೆಸ್ನೆಸ್ ಬಿಹೇವಿಯರ್ ನಮಗೆ ಒಳ್ಳೇದಲ್ಲ.
Wonderful, wonderful. Thank you, thank you very much.